ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಹದಿನೈದನೆಯ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಆಚರಣೆ ಮಾಡುವಂಥವರಿಗೆ ಇವತ್ತು ನಾನು ನಿಮಗೆ ಶುಭ ಮುಹೂರ್ತಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಬ್ರಾಹ್ಮಿ ಮುಹೂರ್ತ ಅಂತಂದರೆ ತುಂಬಾ ಶುಭ ಮುಹೂರ್ತವಾಗಿರುವಂಥದ್ದು, ದುಪ್ಪಟ್ಟು ಫಲ ಸಿಗುವಂಥದ್ದು. ಆ ಒಂದು ಸಮಯ ಅಂತ ಬಂದಾಗ ಬೆಳಗಿನ ಜಾವ ನಾಲ್ಕು ಗಂಟೆ ಐವತ್ತ ಆರು ನಿಮಿಷದಿಂದ ಐದು ಗಂಟೆ ನಲವತ್ತ ಒಂದು ನಿಮಿಷದವರೆಗೂ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಕಳಸ ಸ್ಥಾಪನೆ ಮಾಡಿಕೊಂಡು ದೀಪಾರಾಧನೆ ಮಾಡುವುದು ಒಳ್ಳೆಯದು. ನೋಡಿ, ಅದರ ನಂತರದ ಸಮಯ ಅಂತಂದರೆ ತುಂಬಾ ಒಳ್ಳೆಯ ಸಮಯ. ಅಂದರೆ ರವಿಯೋಗ ಬಂದಿರುವಂಥದ್ದು, ರವಿ ರವಿಯೋಗ ಮತ್ತು ಸರ್ವಾರ್ಥ ಸಿದ್ಧಿಯೋಗ ಬಂದಿರುವಂಥದ್ದು ಬೆಳಿಗ್ಗೆ ಆರು ಗಂಟೆ ಆರು ನಿಮಿಷದಿಂದ ಏಳು ಗಂಟೆ ಮೂವತ್ತ ಆರು ನಿಮಿಷದವರೆಗೂ ತುಂಬ ಒಳ್ಳೆಯ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಕಳಸ ಸ್ಥಾಪನೆ ಮಾಡಿಕೊಂಡು ದೀಪಾರಾಧನೆ ಮಾಡಿ ಪೂಜೆಯನ್ನು ಮಾಡಿಕೊಳ್ಳಬಹುದು. ಅದರ ನಂತರದ ಸಮಯ ಅಂತಂದರೆ ಅಮೃತ ವೇಳೆ. ಅಮೃತ ವೇಳೆ ಬೆಳಿಗ್ಗೆ ಏಳು ಗಂಟೆ ನಲವತ್ತ ಮೂರು ನಿಮಿಷದಿಂದ ಒಂಬತ್ತು ಗಂಟೆ ಹತ್ತೊಂಬತ್ತು ನಿಮಿಷದವರೆಗೂ ಇರುತ್ತದೆ. ಆ ಒಂದು ಸಮಯದಲ್ಲಿ ಕೂಡ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಅದರ ನಂತರದ ಸಮಯ ಅಂದರೆ ಅಭಿಜಿನ್ ಮುಹೂರ್ತ ಬೆಳಿಗ್ಗೆ ಹನ್ನೊಂದು ಗಂಟೆ ನಲವತ್ತ ಒಂಬತ್ತು ನಿಮಿಷ ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತ ಏಳು ನಿಮಿಷದವರೆಗೂ ಸಮಯವಿರುತ್ತದೆ. ಆದರೆ ಈ ಸಮಯ ಅಭಿಜಿನ್ ಮುಹೂರ್ತದಲ್ಲಿ ನಾವು ರಾಹುಕಾಲ ನೋಡೋದಿಲ್ಲ. ಆದರೂ ಕೂಡ ಇದು ರಾಹುಕಾಲ ಸಮಯದಲ್ಲಿ ಇರೋದ್ರಿಂದ ನೀವು ಆದಷ್ಟು ಬೆಳಿಗ್ಗೆ ಒಂಬತ್ತು ಗಂಟೆ ಹತ್ತೊಂಬತ್ತು ನಿಮಿಷದೊಳಗೆ, ಅಂದರೆ ಅಮೃತ ವೇಳೆ ಒಳಗೇನೆ ನೀವು ಪೂಜೆ ಮಾಡಿಕೊಳ್ಳುವುದು ತುಂಬಾ ಒಳ್ಳೆಯದು. ಕೊನೆಯ ಪಕ್ಷ ನೀವು ಕಳಸ ಸ್ಥಾಪನೆ ಮಾಡಿಕೊಂಡು ದೀಪಾರಾಧನೆ ಮಾಡಿ ನಂತರದಲ್ಲಿ ನೀವು ಮುಂದಿನ ಒಂದು ಪೂಜಾ ಸಿದ್ಧತೆಯನ್ನು ನೀವು ಪ್ರಾರಂಭ ಮಾಡಿಕೊಳ್ಳಬಹುದು. ಹಾಗೆಯೇ ತುಂಬ ಜನ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಕಳಸ ಸ್ಥಾಪನೆ ಮಾಡ್ತಾ ಇರ್ತಾರೆ. ಅವರಿಗೋಸ್ಕರ ಈ ಒಂದು ಸಮಯ, ಈ ಗೋಧೂಳಿ ಸಮಯ ಅನ್ನುವಂಥದ್ದು ಸಂಜೆ ಆರು ಗಂಟೆ ನಲವತ್ತ ಮೂರು ನಿಮಿಷದಿಂದ ಏಳು ಗಂಟೆ ಒಂಬತ್ತು ನಿಮಿಷದವರೆಗೂ ಇರ್ತದೆ. ಆ ಒಂದು ಸಮಯದಲ್ಲಿ ನೀವು ಕಳಸ ಸ್ಥಾಪನೆ ಮಾಡಿಕೊಂಡು ಪೂಜೆಯನ್ನು ಮಾಡಿಕೊಳ್ಳುವುದು ಒಳ್ಳೆಯದು. ಬೆಳಗ್ಗೆ ವರಮಹಾಲಕ್ಷ್ಮಿ ಮತ್ತು ಸಂಪತ್ ಗೌರಿ ಮತ್ತು ಸಂಜೆ ಸಮಯದಲ್ಲಿ ವೈಭವಲಕ್ಷ್ಮಿ, ಈ ರೀತಿಯಾಗಿ ನೀವು ಒಂದು ಪೂಜೆಯನ್ನು ಮಾಡಿಕೊಳ್ಳಬಹುದು. ಈಗ ಪೂಜಾ ವಿಧಾನ ತಿಳಿಸ್ಕೊಟ್ಟಿದ್ದೇನೆ, ಇವತ್ತು ಶುಭ ಮುಹೂರ್ತ ತಿಳಿಸ್ಕೊಟ್ಟಿದ್ದೇನೆ. ಮುಂದಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ವಿಸರ್ಜನೆಯ ಬಗ್ಗೆನೂ ಕೂಡ ಮಾಹಿತಿ ಕೊಡ್ತಾ ಹೋಗ್ತೇನೆ. ಹಾಗೆ ಇವತ್ತಿನ ಒಂದು ವಿಡಿಯೋಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ಹಾಗೆಯೇ ಕೆಲವೊಬ್ಬರು ಪೂಜೆಯ ವಸ್ತುಗಳನ್ನ ಕೇಳ್ತಾ ಇರ್ತೀರಿ. ಆ ಒಂದು ವಸ್ತುಗಳು ನಿಮಗೆ ಬೇಕಂತ ಅಂದ್ಕೊಂಡಿದ್ರೆ ನೀವು ನನಗೆ ನಾ ಒಂದು ಮೆಸೇಜ್ ಮಾಡಿ, ನಾನು ಆ ಒಂದು ಪ್ರಾಡಕ್ಟನ್ನು ಸರ್ಚ್ ಮಾಡಿ ನಿಮಗೆ ಆ ಲಿಂಕನ್ನು ಹಾಕೋದಕ್ಕೆ ಪ್ರಯತ್ನ ಪಡ್ತೇನೆ.